ಎರಡು ಬಾರಿ ಚುನಾವಣೆ ಮುಂದೂಡಲ್ಪಟ್ಟಿದ್ದ ಹರಿಸಂದ್ರ ವಿ ಎಸ್ ಎಸ್ ಎನ್ ಅಧ್ಯಕ್ಷ ಚುನಾವಣೆ ಇಂದು ನಡೆದು ಜೆಡಿಎಸ್ನ ಕೃಷ್ಣ ವಡೇರಹಳ್ಳಿ ಅವರು ನೂತನವಾಗಿ ಆಯ್ಕೆಗೊಂಡು ಮಾಧ್ಯಮದ ಜೊತೆ ಮಾತನಾಡುತ್ತಾ.
ಸ್ಪಂದಿಸಿದ ನನ್ನ ಸಹ ನಿರ್ದೇಶಕರು ಏಳು ಜನ ಸಹ ನಿರ್ದೇಶಕರುಗಳಿಗೆ ಮೊದಲನೇದಾಗಿ ನನ್ನ ಹೃತ್ಪೂರ್ವಕ ವಂದನೆಗಳು ಅರ್ಪಿಸುತ್ತೇನೆ. ಹಾಗೂ J D S B J P ಕಾರ್ಯ ಕಾರ್ಯಕರ್ತರು ಮತ್ತು ಮುಖಂಡರುಗಳಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಈ ಮುಖಾಂತರ ನಾನೇನು ಹೇಳ್ತೀನಿ ಅಂದರೆ, ಕೂಪನ್ ಶಾಸಕ ಇಕ್ಬಾಲ್ ಹುಸೇನ್ ಅವ್ರಿಗೆ ನಿಮ್ಮ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ಅವ್ರಿಗೆ ಜನ ಹಾಕಿರೋದು ಎಂಬತ್ತಾರು ಸಾವಿರ ಓಟ್ ಹಾಕಿರೋದು ಜನಸೇವೆ ಮಾಡೋಕ್ಕೆ. ನನ್ನಂಥ ಬಡ ರೈತನ ವಿರುದ್ಧ ರಾಜಕೀಯ ಕುತಂತ್ರಗಳನ್ನ ಅವರು ಇದು ಮಾಡೋಕ್ಕಲ್ಲ. ಅವರು ಇನ್ಮೇಲಾದರೆ ಕ್ಷೇತ್ರದ ಅಭಿವೃದ್ಧಿ ಮಾಡಬೇಕು. ಅವ್ರಿಗೆ ಎಚ್ಚರಿಕೆ ಕೊಡ್ತಾಯಿದ್ದೀನಿ, ಮುಂದೆ ಇದೇ ರೀತಿ ಆದರೆ ನನ್ನ ನನ್ನ ಬಡ ರೈತನ ರೈತನ ಮಗನ ವಿರುದ್ಧ ಅವರು ರಾಜಕೀಯ ಮಾಡೋದು ಬೇಡಿ. ಬೇಕಾದ್ರೆ ಅವ್ರು ಎಲ್ಲಾದರೂ ಗ್ರಾಮ ಪಂಚಾಯತಿಗೆ ನಾನು ಕರೀಲಿ, ನಾನು ಅವ್ರ ವಿರುದ್ಧ ಹೋಗಿ ಸ್ಪರ್ಧೆ ಮಾಡ್ತೀನಿ. ಆಮೇಲೆ ಈಗ ಸಹಕಾರ ಸಂಘದ ಉಪಾಧ್ಯಕ್ಷರು B D C C Manjunath ಕೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಅವರು ಸಹಕಾರ ಸಂಘ ರೈತರಿಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನ ಒದಗಿಸೋಕ್ಕೆ ರಾಜಕೀಯ ಮಾಡಬೇಕು. ಅವರು ಇವರು ಕಾಂಗ್ರೆಸ್ಸು ಜೆ ಡಿ ಎಸ್ಸು ಅಂತ ಪಕ್ಷ ಇದು ಮಾಡಿ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡು ಅವ್ರು ರಾಜಕೀಯ ಮಾಡೋದು ಬಿಡ್ಬೇಕು ಅವ್ರು ಮೊದಲು. ಇದು ಕೆಟ್ಟದಲ್ಲ. ಅವರು ಒಬ್ಬರು ಮಾಸ್ಟ್ರು ಮಗ, ಅವ್ರಿಗೆ ಎಚ್ಚರಿಕೆ ಕೊಡ್ತಾಯಿದ್ದೀನಿ ನಾನು. ಈ ಥರ ಮುಂದೆ ನಾನು ಇರೋವರೆಗೂ ಅವರು ಈ ರೀತಿ ಯಾವ ಸೊಸೈಟಿಗೂ ಹೋಗಿ ಈ ಥರ ಕುತಂತ್ರ ರಾಜಕೀಯ ಮಾಡಿದ್ರೆ ನಾವು ಎಲ್ಲದಕ್ಕೂ ಹೋರಾಟಕ್ಕೆ ರೆಡಿ ಇರ್ತೀವಿ.
ನೂತನ ಅಧ್ಯಕ್ಷರಾಗಿದ್ದೀರಾ ಸರ್, ಏನೇನು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತೀರಾ?
ನಾವಿವಾಗ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣ ಮತ್ತು ನಮ್ಮ ನಾಯಕರಾದ ನಿಖಿಲಣ್ಣನವರ ಮಾರ್ಗದರ್ಶನದಲ್ಲಿ ಸಹಕಾರ ಸಂಘದಲ್ಲಿ ಸಿಗುವಂಥ ಎಲ್ಲ ಸೌಲಭ್ಯಗಳನ್ನು ನಮ್ಮ ರೈತ ವರ್ಗ ಕುಟುಂಬದವರಿಗೆ ಸಿಗುವ ಸೌಲಭ್ಯವನ್ನು ಒದಗಿಸುತ್ತೇನೆ.
ಸೊಸೈಟಿ ಸೊಸೈಟಿ ಅಧ್ಯಕ್ಷರ ಚುನಾವಣೆನ ಇವತ್ತು ನಿರ್ದಾಕ್ಷಿಣ್ಯವಾಗಿ ಎರಡು ಸಾರಿ ಸುಮ್ಮನೆ ಬೇಕಾಬಿಟ್ಟು ಏನು ಅವಶ್ಯಕತೆ ಇಲ್ಲದೆ ಅನಾವಶ್ಯಕವಾಗಿ ಮುಂದೂಡಿ ಮೂರನೇ ಬಾರಿ ಎಲೆಕ್ಷನ್ ಆಗಿದೆ. ಇದೊಂದು ದೊಡ್ಡ ವಿಚಾರ ಏನಲ್ಲ, ಇದು ಸ್ವಲ್ಪ ಕಡಿಮೆ ವಿಚಾರ. ಆದ್ರೂ ಇದನ್ನ ದೊಡ್ಡದು ಮಾಡಿಕೊಂಡು ಮೇಲ್ಗಡೆ ಲೆವೆಲ್ ಗಂಟ, ಸ್ಟೇಟ್ ಲೆವೆಲ್ ಗಂಟ ತಗೊಂಡೋಗಿ ಹೇಳಿದ್ರು. ಇದು ಹಳ್ಳಿ ಲೆವೆಲಲ್ಲಿ ಸಹ ರೈತರಿಗೆ ಸಹಾಯ ಮಾಡುವಂತ ಸೊಸೈಟಿ ಇದು. ವ್ಯವಸಾಯ ಸೇವಾ ಸಹಕಾರ ಅಂದ್ರೆ ಸಹಕಾರ ಸಂಘ ಇದು. ಇದನ್ನ ದೊಡ್ಡದು ಮಾಡ್ಕೊಂಡು ರಾಜಕೀಯಕ್ಕೆ ಬೆರೆಸ್ಕೊಂಡು ಇದು ಆಮೇಲೆ ಅಧಿಕಾರಿಗಳಿಗೆ ಅಧಿಕಾರಿಗಳು ಇಷ್ಟ ಬಂದಂಗೆ ನಡ್ಕೊಂಡ್ರು ಬಿಡಿ. ಈ ಕೋಆಪರೇಟಿವ್ ಅಲ್ಲಿ ಹೆಂಗ್ ಬೇಕಂಗೆ ಚೇಂಜ್ ಮಾಡ್ಬೋದು, ಯಾವ ತರ ಆದ್ರೂ ಇದನ್ನ ಗೈಡ್ಲೈನ್ಸ್ ಚೇಂಜ್ ಮಾಡ್ಕೊಂಡು ಅವ್ರು ಇಷ್ಟ ಬಂದಂಗೆ ಪರಿವರ್ತನೆ ಮಾಡ್ಕೊಂಡು ಎಲೆಕ್ಷನ್ ಮುಂದೂಡ್ಕೊಂಡು ಮುಂದೂಡ್ಕೊಂಡು ಬಂದು ಈ ಮಟ್ಟಕ್ಕೆ ಬಂದು ನಮ್ಮ ನಮ್ಮ ಸಮಿತಿಗೆ ಜಯ ಆಗಿದೆ. ಅದರಿಂದ ಮತ್ತೆ ನಮ್ಮ ನಾಯಕರಾದ ನಿಖಿಲ್ ಅಣ್ಣವರು, ಇದಕ್ಕೆ ಕುಮಾರಣ್ಣವರು, ಇವ ಇವರೆಲ್ಲ ನಮ್ಮ ಎನ್ ಡಿ ಎ ಸಮಿತಿಯವರೆಲ್ಲ ಸೇರಿ ಇದಕ್ಕೆ ಒಂದಾಗಿ ಇಲ್ಲಿವರೆಗೂ ತಾಳ್ಮೆಯಿಂದ ತಡ್ಕೊಂಡು ಬಂದು ಎಲೆಕ್ಷನ್ ಆಗಿದೆ. ಅದರಿಂದ ನಮ್ಮ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನಮಸ್ಕರಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಈ ಚುನಾವಣೆಯನ್ನು ಮುಂದೂಡಲಾಗಿತ್ತು, ಅದು ಅಗತ್ಯ ಇರಲಿಲ್ಲ. ನಾನು ತಮ್ಮ ಮುಖಾಂತರ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಡೆಮಾಕ್ರೆಟಿಕಲ್ ವೇಸ್ ಏನಿದೆ, ಪ್ರಜಾಪ್ರಭುತ್ವದ ರೀತಿಯಲ್ಲಿ ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷ ಇರಲಿ, ಇದು ಸಿಂಬಲ್ ಇರ್ತಕ್ಕಂಥ ಚುನಾವಣೆ ಅಲ್ಲ. ಇಲ್ಲ ಆಂಟಿ ಡಿಫೆಕ್ಷನ್ ಲಾ ಅನ್ವಯ ಆಗಲ್ಲ, ಏನೂ ಆಗಲ್ಲ. ಆದರೆ ವಿನಾಕಾರಣ ಲಾ ಅಂಡ್ ಆರ್ಡರ್ ಅಂತ ಒಂದ್ಸತಿ ಹೇಳಿದ್ರು, ಯಾವುದೋ ಕೇಸ್ ಇದೆ ಅಂತ ಒಂದ್ಸತಿ ಹೇಳಿದ್ರು. ಈ ಥರ ಪಕ್ಷ ಯಾವ್ದಾರ ಇರಲಿ, ಯಾವ ಸರ್ಕಾರ ಇರಲಿ, ಈ ಥರ ನಡಿಬಾರ್ದಾಗಿತ್ತು. ದುರದೃಷ್ಟವಶಾತ್ ನಡೆದಿದೆ. ಆದರೂ ಕೂಡ ಅಂತಿಮವಾಗಿ ಇವತ್ತು ಚುನಾವಣೆಯಲ್ಲಿ ಎಲ್ಲ ಸದಸ್ಯರು ಅಧ್ಯಕ್ಷರಾಗಿ ಆಗಿದ್ದಾರೆ. ಅವ್ರಿಗೆ ಶುಭ ಹಾರೈಸ್ತಾ, ಇನ್ನು ಮುಂದೆ ಯಾರೂ ಕೂಡ ಈ ರೀತಿ ನಡವಳಿಕೆ ಬೇಡ. ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ನನ್ನ ವಿನಂತಿ ವಿನಂತಿ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್. ನಾನು ಅವತ್ತು ಮಾತಾಡಿದಾಗೂ ಡಿ ಸಿ ಸಾಹೇಬ್ರಿಗೆ ಹೇಳಿದೆ, we have great respect towards the ಅಧಿಕಾರಿಗಳು. ಪಾಪ ಅವರು ಈ ಒತ್ತಡಕ್ಕೆ ಮಣಿದೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಸಂಬಂಧಪಟ್ಟಂಥ ಜಿಲ್ಲಾ ಡಿ ನಮ್ಮ ಅವರು ಜಿಲ್ಲಾ ಮಂತ್ರಿಗಳಿಗೋ ಯಾರಿಗೋ ಅವ್ರಿಗೂ ಯಾವ ರೀತಿ ವಿವರಿಸ್ಬೇಕು ಹೇಳಿ, ಈ ರೀತಿ ಸಂಘರ್ಷದ ವಾತಾವರಣ ನಿರ್ಮಾಣ ಆಗೋ ಥರ, ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಆಗೋ ಥರ ನಡ್ಕೋಬಾರ್ದು. ಇದು ಶೇಮ್ ಟು the democracy. ಮತ್ತು ನಮಗೆ ನಾವೇ ಅವಮಾನ ಮಾಡ್ಕೊಂಡಂತೆ. ಈಗೇನು ಎರಡು ಸತಿ ಮುಂದೂಡಿದ್ರಪ್ಪ, ಏನಾಯ್ತು ಅಂತಿಮವಾಗಿ? ಏನಾಯ್ತು ಫಲಿತಾಂಶ? ಏನಾಗಬೇಕು ಅದೇ ಆಯ್ತು. ಈ ಅವಮಾನ ಯಾಕೆ ಬೇಕಾಗಿತ್ತು? ಇದು ನಡಿಬಾರ್ದು ಅಂತೇಳಿ ಅವ್ರಿಗೆ ಎಚ್ಚರಿಕೆ ಮತ್ತು ಮನವಿ ಎಲ್ಲ ಮಾಡಿಕೊಂಡು, ಎಲ್ಲ ರೀತಿ ಸಹಕಾರ ಕೊಟ್ಟಂತ ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ ಮತ್ತು ಎಲ್ಲ ಮಂಡ್ ಎನ್ ಡಿ ಎ ಮೈತ್ರಿಕೂಟದ ಎಲ್ಲರಿಗೂ ಕೂಡ ಧನ್ಯವಾದ ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಹಳ್ಳಿಮಾಳ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆ ಕಾಂಗ್ರೆಸ್ ಮುಖಂಡರ ಚಿತಾವಣೆಯಿಂದ, ಕುತಂತ್ರದಿಂದ ಎರಡು ಬಾರಿ ಮುಂದೂಡಿದ್ದರು. ಈ ದಿನ ಚುನಾವಣೆಯಲ್ಲಿ ಪಾಲ್ಗೊಂಡು ಅಧ್ಯಕ್ಷ ಶ್ರೀ ಕೃಷ್ಣ ಸನ್ಮಾನ್ಯ ಕೃಷ್ಣೇಗೌಡರವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ ಎಲ್ಲ ನಿರ್ದೇಶಕರುಗಳಿಗೂ ವಂದಿಸುತ್ತಾ, ಹಾಗೆ ಈ ಒಂದು ಕುತಂತ್ರದ ಕುತಂತ್ರದಿಂದ ಎರಡು ಬಾರಿ ಚುನಾವಣೆ ಮುಂದೂಡಿಯಾಗಿ ಮುಂದೂಡಿಕೆಯಾಗಿದ್ದು, ಇದರ ವಿರುದ್ಧ ಪ್ರತಿಭಟನೆ ನಡೆಸಿ ಚುನಾ ಮತ್ತೆ ಚುನಾವಣೆ ನಡೆಯುವಂತೆ ನಮ್ಮೆಲ್ಲರ ನಿಷ್ಠಾವಂತ ಕಾರ್ಯಕರ್ತರ ಒಂದು ಬೆನ್ ಬೆಂಗಾವಲಿಗೆ ನಿಂತ ಈ ಒಂದು ಈ ದಿನ ಚುನಾವಣೆಗೆ ಮುಖ್ಯವಾಗಿ ಕಾರಣರಾದಂತಹ ನಮ್ಮ ನಾಯಕರಾದಂತಹ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿರವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಕೆಲವು ದಿನಗಳ ಹಿಂದೆ ಕಾಂಗ್ರೆಸ್ ಮುಖಂಡರುಗಳು, ಇಬ್ಬರು ಮಾಜಿ ಶಾಸಕರುಗಳು ಮತ್ತು ಹಾಲಿ ನಿರ್ದೇಶಕರುಗಳು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಕುಚೋದ್ಯದ ಮಾತುಗಳನ್ನು ಆಡಿರುತ್ತಾರೆ. ಆ ಪತ್ರಿಕಾಗೋಷ್ಠಿಯ ಒಂದೊಂದು ಅಂಶವನ್ನು ಗಮನಿಸಿ ದ್ವೇಷದಿಂದ, ದುರುದ್ದೇಶದಿಂದ, ಅಸೂಯೆಯಿಂದ ಕೂಡಿದ ಮಾತುಗಳಾಗಿರ್ತವೆ. ಸನ್ಮಾನ್ಯ ಲಿಂಗಪ್ಪ ಹಿರಿಯ ಮಾಜಿ ಶಾಸಕರಾದಂಥ ಲಿಂಗಪ್ಪನವರು ಮತ್ತು ಕೆ ರಾಜಣ್ಣನವರು ಕುತಂತ್ರದ ಮಾತುಗಳನ್ನು ಆಡ್ತಾರೆ. ಮತ್ತೆ ನಮ್ ನಿಖಿಲ್ ಕುಮಾರಸ್ವಾಮಿರವರ ಬಗ್ಗೆ ಗೂಂಡಾ ಪ್ರವೃತ್ತಿ ಅಂತ ಹೇಳ್ತಾರೆ. ಇದು ಇದನ್ನ ಖಂಡಿಸ್ತೀವಿ, ಇದನ್ನ ಉಗ್ರವಾಗಿ ಖಂಡಿಸ್ತೀವಿ. ಯಾಕೆ ಅಂದ್ರೆ ಅಂತ ಒಂದು ಪ್ರವೃತ್ತಿ ಕಾಂಗ್ರೆಸ್ನ ಪ್ರವೃತ್ತಿಯೇ ಹೊರತು ಇದು ಜಾತ್ಯತೀತ ಜನತಾದಳದ ಪ್ರವೃತ್ತಿ ಅಲ್ಲ ಅಂತ ಹೇಳ್ತಾ, ಒಂದು ಕೇವಲ ಒಂದು ಸೊಸೈಟಿ ಚುನಾವಣೆ ನಡೆದ್ರೆ ನಡೆದ್ರೆ ಗ್ರಾಮದಲ್ಲಿ ಅಶಾಂತಿ ಆಯ್ತದೆ ಅಂತ ಕಾರಣ ಒಡ್ಡಿ ಪತ್ರ ಬರೆದಿರಿ ಅಂತ ಅಂದ್ರೆ, ಲೋಕಸಭೆ ಇಂಥ ಜಿದ್ದಾಜಿದ್ದಿ ನಡುವೆ ಲೋಕಸಭೆ ಚುನಾವಣೆ, ವಿಧಾನಸಭೆ ಚುನಾವಣೆ ಶಾಂತಿಯುತ ನಡೀತವೆ. ಆದ್ರೆ ಇದು ಈ ಚುನಾವಣೆ ಗಲಭೆ ಆಯ್ತು ಅಂತಂದ್ರೆ ಅಂದ್ರೆ ನೀವು ಚುನಾವಣೆ ಮಾಡಿದ್ರೆ ನಾವು ಗಲಭೆ ಸೃಷ್ಟಿಸ್ತೀವಿ ಅಂತ ಅರ್ಥ ಅಲ್ಲ. ಇದು ಈ- ಈ ಒಂದು ಇಂಥ ಒಂದು ದುರುದ್ದೇಶದ ಚುನಾವಣೆ ನಡೆಸಿ ಇನ್ನೇ ಬೇರೆ ಸಂಘಗಳಲ್ಲಿ ಈ ರೀತಿ ಚುನಾವ ಸಹಕಾರ ಸಂಘಗಳಿಗೆ ಹಸ್ತಕ್ಷೇಪ ನಡೆಸಿದ್ರೆ ಮುಂದೆ ಉಗ್ರ ಹೋರಾಟ ನಡೆಸ್ತೀವಿ ಅಂತ ಹೇಳ್ತಾ.